ದೂರುಗಳು ಕೇಳಿ ಬರದಂತೆ ಕೆಲಸ ಮಾಡಿ, ಖಡಕ್ ವಾರ್ನಿಂಗ್. Challakere ಸಾರ್ವಜನಿಕ ಆಸ್ಪತ್ರೆಗೆ ಪರಿಶಿಷ್ಟ ಕಲ್ಯಾಣ ಇಲಾಖೆಯ ನಿರ್ದೇಶಕ ಮತ್ತು ನೋಡಲ್ ಅಧಿಕಾರಿ ವೆಂಕಟೇಶ್ ಇಂದು ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಹೊರರೋಗಿಗಳ ವಾರ್ಡ್, ಒಳರೋಗಿಗಳ ವಾರ್ಡ್ಗಳು, ಶೌಚಾಲಯಗಳು, ಔಷಧಿ ವಿತರಣೆ ಕೇಂದ್ರಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆದಿದ್ದಾರೆ. ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಸಿಗುವಂತಾಗಬೇಕು. ಸಾರ್ವಜನಿಕರಿಂದ ದೂರುಗಳು ಬರದಂತೆ ನೋಡಿಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಖಡಕ್ ಸೂಚನೆಯನ್ನ ನೀಡಿದ್ದಾರೆ.
ಸೌಮ್ಯಾಳಿಂದ ಹನಿ ಟ್ರ್ಯಾಪ್ ಥರ ಮೋಸ ಆಗಿದೆ. ಯಾವ ಥರ ಅಂದರೆ, 2016ರಲ್ಲಿ ಅವಳು ಪರಿಚಯ ಆಗ್ತಾಳೆ. ಪರಿಚಯ ಆಗಿ ನಾನು ನನ್ನ ಹೆಂಡ್ತಿ ಸುಖವಾಗಿರ್ತೀವಿ. ನನ್ನನ್ನು ಪ್ರೀತಿ ಬಲೆ ಕೆಡ್ಕೊಂಡು ನನ್ನ ಹೆಂಡ್ತಿನ ದೂರ ಮಾಡಿ ಅವಳನ್ನ ಬೇರೆ ಮನೆ ಮಾಡಿ ಇಡಂಗೆ ಮಾಡ್ತಾಳೆ. ನನ್ನ ಗಂಡಗೆ ಡೈವರ್ಸ್ ಕೊಟ್ಟು ಬರ್ತಾಳೆ. ಡೈವರ್ಸ್ ಕೊಟ್ಟು ಬಂದಮೇಲೆ ನನಗೆ ಪ್ರೀತಿ ನಾಟಕ ಮಾಡಿ ಬೇರೆ ಮನೆ ಮಾಡಿ ಇಡಂಗೆ ಮಾಡ್ತಾಳೆ. ಈಗ 7 ವರ್ಷದಿಂದ ಬೇರೆ ಮನೆ ಮಾಡಿಟ್ಟಿದ್ದೆ. ಒಂದು 4-5 ವರ್ಷ ಚೆನ್ನಾಗೇ ಇದ್ಲು. ಈಗ ಒಂದು 3 ವರ್ಷದಿಂದ ಅವಳ ಆ್ಯಕ್ಟಿವಿಟೀಸ್ ಚೇಂಜ್ ಆಗುತ್ತೆ. ನಾನು ಅದನ್ನು ಅಪೋಸ್ ಮಾಡ್ತಾ ಬಂದಾಗೆಲ್ಲ ನನ್ನ ಹತ್ರ ಒಂದು 4-5 ಚಾಪ ಕಾಗದ ಬರ್ಸ್ಕೊಂತಾಳೆ, ನನಗೆ ಸಂಬಂಧ ಇಲ್ಲ, ಸಂಬಂಧ ಇಲ್ಲ ಅಂತ ಬರ್ಸ್ಕೊಂಡು ಬರ್ಸ್ಕೊಂಡು ಆಮೇಲೆ ಭಾಳ ದುಡ್ಡು, ಸುಮಾರು ಒಂದು 30ರಿಂದ 35 ಲಕ್ಷ ನನ್ನ ಹತ್ರ ದುಡ್ಡು ಕಿತ್ತಿದ್ದಾಳೆ. ಎಲ್ಲ ಮನೆ ಎಲ್ಲೆಲ್ಲಿ ಚೇಂಜ್ ಮಾಡಿದ್ದೀವಿ ಎಲ್ಲ ಮನೆ ಬಾಡಿಗೆ, ಆಮೇಲೆ ಅಡ್ವಾನ್ಸು ಪೇ ಮಾಡಿರೋದು ನಾನೇ. ಈಗ ರೀಸೆಂಟಾಗಿ ಒಂದು ಮನೆ ಮಾಡಿದ್ದಾಳೆ, ಅವ್ರ ಅಮ್ಮನ ಕರ್ಕೊಂಡು ಹೋಗಿ ಅಲ್ಲಿಯೂ 3 ತಿಂಗಳು ನನ್ನನ್ನು ಓಡಾಡ್ಸ್ಕೊಂತಿದ್ಲು. ಲಾಸ್ಟ್ ನವಂಬರ್ 14ನೇ ತಾರೀಕು, 14 ಇಲ್ಲ 15ನೇ ತಾರೀಕು ನಾನು 4,17,000 ಏನೋ ಅವಳ ಮನೆ ತಗೊಂಡೋಗಿಡ್ತೀನಿ. ಅದಾದಮೇಲೆ ಅವಳು ಪ್ರೀತಿ ನಾಟಕ ಆಡಿ ನನ್ನ ಹುಲಿಗಿ ದೇವಸ್ಥಾನಕ್ಕೆ ಅಂತ ಕರ್ಕೊಂಡೋಗಿ ಹೊಸಪೇಟೆಗೆ ನವಂಬರ್ 26ನೇ ತಾರೀಕು ಕರ್ಕೊಂಡೋಗ್ತಾಳೆ. 26ನೇ ತಾರೀಕು ಕರ್ಕೊಂಡೋಗಿ 24ನೇ ಡೇಟಿಗೆ ಒಂದು ವೀಡಿಯೋ ಮಾಡಿಸ್ಕೊಂತಾಳೆ. ನನಗೂ ನಿನಗೂ ಸಂಬಂಧ ಇಲ್ಲ ಅಂತ ಒಂದು ವೀಡಿಯೋ ಮಾಡಿಕೊಡು, ಆ ವೀಡಿಯೋ ಇಟ್ಕೊಂಡು ನೀವು ನಮ್ಮ ಅಪ್ಪ ಅಮ್ಮಗೆ ಹೇಳಿ ನಾನು ನಿನ್ನ ದುಡ್ಡು ಅಲ್ಲಿಟ್ಟಿನಿ, ವಾಪಸ್ ಇಸ್ಕೊಂಬಂದು ಕೊಡ್ತೀನಿ ಅಂತೇಳಿ ಹೇಳ್ತಾಳೆ. ನಾನು ಅದೇ ರೀತಿ ವೀಡಿಯೋ ಮಾಡಿಕೊಡ್ತೀನಿ. ಆದರೆ ಆ ವೀಡಿಯೋ ಪೂರ್ತಿ ಅವಳು ತೋರಿಸ್ತಾ ಇಲ್ಲ, ಈಗ ಅದರ ದುಡ್ಡು ಕೊಡೋದು ತೋರಿಸ್ತಾ ಇಲ್ಲ, ಎಲ್ಲ ಕಟ್ ಮಾಡಿದ್ದಾಳೆ. ಈಗ ನಾನು ಮೊನ್ನೆ ದುಡ್ಡು ಕೇಳೋಕ್ಕೆ ಹೋದಾಗ ಹೆದರಿಸಿ ನನಗೆ ಹೊಡೆದಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟು ಇದು ಮಾಡಿದ್ದಾಳೆ.